ಪರಿಶುದ್ಧ ಕ್ರಿಯಾ ಎಲ್ಲರನ್ನ ಕ್ಷಮಿಸಿ, ಎಲ್ಲರ ಬಳಿ ಕ್ಷಮೆ ಕೇಳಿ ಮಾಡುವಂತಹ ಕ್ರಿಯಾ. ಇವತ್ತು ನಾನು ಪರಿಶುದ್ಧ ಕ್ರಿಯಾದಲ್ಲಿ ಸರಳವಾದ ವಿಚಾರವಾದರೂ ಒಂದಲ್ಲ ಒಂದು ಸಂದರ್ಭದಲ್ಲಿ ನಮ್ಮ ಜೀವನದಲ್ಲಿ ನಾವು ಅನುಭವಿಸಿರುವಂತಹ ವಿಚಾರ, ನಮ್ಮ ಮನೆಯಲ್ಲಿರ್ಬೋದು, ಕಚೇರಿಯಲ್ಲಿರ್ಬೋದು, ಅಥವಾ ಒಳಗಿನ ಸಂಬಂಧದಲ್ಲಿರ್ಬೋದು, ಹೊರಗಿನ ಸಂಬಂಧದಲ್ಲಿರ್ಬೋದು, ಅಥವಾ ಗೆಳೆಯ ಗೆಳತಿಯರ ಜೊತೆ ಇರ್ಬೋದು, ಈ ಒಂದು ಅನುಭವವನ್ನು ಖಂಡಿತವಾಗಿ ಪಡೆದಿರ್ತೇವೆ. ಯಾವ ಅನುಭವ ಅಂದರೆ, ಒಬ್ಬ ವ್ಯಕ್ತಿಗಿರ್ಬೋದು, ಅದೇ ಸಂಬಂಧದಲ್ಲಿ ಅಥವಾ ಯಾವುದೇ ಒಂದು ವಿಚಾರದಲ್ಲಿ ನೀವು ಎಷ್ಟು ವಿಧೇಯವಾಗಿದ್ದರೂ ಕೂಡ, ಕೃತಜ್ಞತರಾಗಿದ್ದರೂ ಕೂಡ, ಅವರ ಭಾವನೆಗೆ ಬೆಲೆ ಕೊಟ್ಟು ನಿಮ್ಮನ್ನು ನೀವು ಸಮರ್ಪಿಸಿಕೊಂಡು ಕೆಲಸವನ್ನು ಮಾಡಿದರೂ ಕೂಡ ಅವರಿಗೆ ತೃಪ್ತಿಯಾಗೋದಿಲ್ಲ. ಮತ್ತಷ್ಟು ಬಯಸ್ತಾರೆ, ಹಾಗೆ ಮತ್ತಷ್ಟು ನಮ್ಮಿಂದ ನಿರೀಕ್ಷೆಯನ್ನು ಮಾಡ್ತಾ ಇರ್ತಾರೆ. ಎಷ್ಟೋ ಸಲ ಅನಿಸ್ಬಿಡುತ್ತೆ, ನಾವು ಇಷ್ಟು ಮಾಡಿದರೂ ಕೂಡ, ಇಷ್ಟೊಂದು ವಿಧೇಯರಾಗಿದ್ದರೂ ಕೂಡ ಅವರು ಇನ್ನಷ್ಟು ನಿರೀಕ್ಷೆ ಮಾಡ್ತಾರೆ, ನಮ್ಮ ಒಂದು ಆ ವಿಧೇಯತೆಗೆ ಬೆಲೆ ಕೊಡಲ್ಲ ಎನ್ನುವ ಭಾವನೆ ಕೂಡ ಬಂದಿರುತ್ತೆ. ಆದರೆ ನಮಗೊಂದು ಆ ಸಂದರ್ಭದಲ್ಲಿರ್ಬೋದು, ಬೇರೆ ಬೇರೆ ಸಂದರ್ಭದಲ್ಲಿರ್ಬೋದು, ಅದನ್ನು ಅವರಿಗೆ ಹೇಳೋದಕ್ಕೆ ಸಾಧ್ಯವಾಗೋದಿಲ್ಲ. ಅದು ಬೇರೆ ಬೇರೆ ಕಾರಣಕ್ಕೆ ಇರ್ಬೋದು, ಹೇಳೋದಕ್ಕೆ ಸಾಧ್ಯವಾಗದೇ ಇದ್ದರೂ ಕೂಡ ನಾವು ಈ ಒಂದು ಭಾವನೆಯನ್ನು ಪ್ರತಿಯೊಂದು ಸಂದರ್ಭದಲ್ಲಿ ಈ ಭಾವನೆಯನ್ನು ಮುಂದುವರಿಸ್ತಾ ಹೋದ ಹಾಗೆ ನಮ್ಮ ವಿಶುದ್ಧಿ ಚಕ್ರ ಏನಾಗುತ್ತೆ, ಅದು ಬ್ಲಾಕ್ ಆಗುತ್ತೆ. ಹಲವು ತಿಂಗಳುಗಳ ಕಾಲ, ಹಲವು ವರ್ಷಗಳ ಕಾಲ ಒಂದು ವಿಚಾರವನ್ನು ತಲೆಯಲ್ಲಿಟ್ಕೊಂಡು ಪದೇ ಪದೇ ಒಂದು ಆ ಭಾವನೆಗೆ ಪೆಟ್ಟಾದಾಗ, ಅದನ್ನು ಹೇಳೋದಿಕ್ಕೆ ಸಾಧ್ಯವಾಗದೇ ಇದ್ದಾಗ ನಮ್ಮ ವಿಶುದ್ಧಿ ಚಕ್ರ ಬ್ಲಾಕ್ ಆಗುತ್ತೆ. ಹಾಗಾದರೆ ನಮಗೆ ಬೇರೆ ಬೇರೆ ಕಾರಣಕ್ಕೆ ಅವರಿಗೆ ಹೇಳೋದಕ್ಕೆ ಸಾಧ್ಯವಾಗದೆ ಹೋದಾಗ ಯಾವ ರೀತಿ ಮಾಡ್ಬೋದು? ಖಂಡಿತವಾಗಿಯೂ ಅದಕ್ಕೆ ಸುಲಭವಾದ ಪರಿಹಾರ ಇದೆ. ನಮ್ಮ ಆ ಭಾವನೆ ಏನಿದೆ ಅಥವಾ ಅವರಿಗೆ ನಾವು ಏನನ್ನು ಹೇಳೋದಿದೆ ಅದನ್ನು ನಾವು ಪೆನ್ನು ಪೇಪರಿನಲ್ಲಿ ನಮಗೆ ಸರಿ ಎನಿಸಿದಷ್ಟು ಸಮಯ, ನಮ್ಮ ಒಂದು ಒತ್ತಡ ಹೊರಹೋಗುವಷ್ಟು ಸಮಯ ಅದನ್ನು ನಾವು ಬರಿಬೇಕು. ಬರೆದು ಹಗುರವಾಗುವ ತನಕ ನಾವು ಅದನ್ನು ಮತ್ತೊಂದು ಸಲ ಮಗದೊಂದು ಸಲ ಓದಿ ಅದನ್ನು ಹರಿದಾಕಬೇಕು. ಒಂದನೇ ವಿಚಾರ. ಎರಡನೇ ವಿಚಾರ ಏನಂದರೆ, ಇದು ಭಾವನಾ ನಿಯಂತ್ರಣ ಮುದ್ರಾ. ನೋಡಿ, ಈ ನಾಲ್ಕು ಬೆರಳುಗಳನ್ನು ಈ ರೀತಿಯಾಗಿ ಜೋಡಿಸಿ ಕೈಯನ್ನು ಎಲ್ ಶೇಪಲ್ಲಿ ಈ ರೀತಿ ಇಟ್ಕೋಬೇಕು. ನಿಮಗೆ ಯಾವುದಾದ್ರೊಂದು ವಿಚಾರಕ್ಕೆ ಬಹಳಷ್ಟು ನೋವಾದರೆ ಅಥವಾ ಭಾವನಾ ಭಾವನಾತ್ಮಕವಾಗಿ ಪೆಟ್ಟಾದರೆ ಈ ಒಂದು ಭಾವನಾ ನಿಯಂತ್ರಣ ಮುದ್ರವನ್ನು ಮಾಡಿದಾಗ ನಿಮ್ಮ ಮನಸ್ಸು ಸಮಸ್ಥಿತಿಯಲ್ಲಿ ಬರುತ್ತೆ.
ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಯಾವುದಾದ್ರೂ ವಿಚಾರ ಪದೇ ಪದೇ ನೀವು ಅನುಭವಿಸ್ತಾ ಇದ್ದರೆ ಖಂಡಿತವಾಗಿಯೂ ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ನಾನೀಗ ತೋರಿಸಿರುವ ಈ ಭಾವನಾ ಮುದ್ರಾ ಕೂಡ ಬಹಳಷ್ಟು ವಿಚಾರಕ್ಕೆ ಒಂದು ಎಮೋಷನ್ಸ್ ಆದಾಗ ಇದನ್ನು ಈ ರೀತಿಯಾಗಿ ಮಾಡಿ ನಿಮ್ಮ ಎಮೋಷನ್ಸನ್ನು ಹೊರಹಾಕ್ಬೋದು. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಶೇಷ ವಿಚಾರಗಳನ್ನು ಹೇಳ್ತೇನೆ. ಪರಿಶುದ್ಧ ಕ್ರಿಯಾ, ಎಲ್ಲರನ್ನ ಕ್ಷಮಿಸಿ, ಎಲ್ಲರ ಬಳಿ ಕ್ಷಮೆ ಕೇಳಿ ಮಾಡುವಂತಹ ಕ್ರಿಯಾ. ಶುಭವಾಗಲಿ, ಧನ್ಯವಾದ.